ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು instagram ರೀಲ್ಸ್ಗಳನ್ನ ಹೇಗೆ ಡೌನ್ಲೋಡ್ ಮಾಡೋದು, ಬೇರೆ ಆ್ಯಪ್ಗಳನ್ನ ಯೂಸ್ ಮಾಡದೆ ಇನ್ಸ್ಟಾಗ್ರಾಮಲ್ಲೇ ನಾವು instagram ರೀಲ್ಸ್ಗಳನ್ನ ಹೇಗೆ ಡೌನ್ಲೋಡ್ ಮಾಡೋದಂತ ಇವತ್ತಿನ ಒಂದು ಸ್ಮಾಲ್ ಇನ್ಫಾರ್ಮೇಷನು. ಬನ್ನಿ ಆಗಿದ್ರೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾವು instagram ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ.
Instagram.
Open ಮಾಡ್ತಾಯಿದ್ದೀನಿ.
Instagram. Instagram. Instagram home feed. Button.
ಇಲ್ಲಿ ರೀಲ್ಸ್ ಟ್ಯಾಬ್ ಒಳಗಡೆ ಹೋಗೋಣ ಇವಾಗ.
Reels. Tap. Re, re, Reels menu. Selected. Media volume control shown. Swipe up to dismiss. Reel by Kiran under Reel by Kiran underscore edits seventeen. Page.
Friends, ನನಗೆ ಈ ರೀಲ್ಸ್ ಬೇಕು,
Reel by Kiran underscore edits seventeen.
ಈ ರೀಲ್ಸ್ ಬೇಕು ನನಗೆ ಸ್ಟೇಟಸ್ಗೆ ಹಾಕೋಕ್ಕೆ. ಈ ರೀಲ್ಸ್ನ ಹೇಗೆ ಡೌನ್ಲೋಡ್ ಮಾಡೋದಂತ ನೋಡೋಣ ಬನ್ನಿ. ಮೊದಲನೇದಾಗಿ ಶೇರ್ ತಗೊಳ್ಳೋಣ. ಇಲ್ಲಿ
Comment number is forty-three. Share.
Share ತಗೊಂಡಿದ್ದೀನಿ.
Close. Button.
ಇವಾಗ ಶೇರಲ್ಲಿ ಸ್ಟೋರಿ ಅಂತ ಒಂದು ಆಪ್ಷನ್ ಸಿಗುತ್ತೆ ನಿಮಗೆ. ಸ್ವೈಪ್ ಮಾಡ್ಕೊಂಡೋದ್ರೆ
WhatsApp. Button.
WhatsApp,
Copy link.
copy link,
Copy link. Button. Facebook.
Facebook, share,
Share. Button. WhatsApp. one minute thirty-seven. Personal Gowda chat. Copy link. Button. Facebook. Facebook. But. Snapchat.
Snapchat ಇದೆ,
Snapchat. S M S.
S M S,
S M S. Threads.
Friends.
Threads. Add to story.
ಇಲ್ಲಿ ನೋಡಿ ಆ್ಯಡ್ ಟು ಸ್ಟೋರಿ ಅಂತಿದೆ, ಇದ್ರ ಮೇಲೆ ಟ್ಯಾಪ್ ಮಾಡಿ. ನಾನು ಇದ್ರ ಮೇಲೆ ಟ್ಯಾಪ್ ಮಾಡ್ತಾಯಿದ್ದೀನಿ. ಇವಾಗ
Loading on left. Start recording on right.
Load ಆಗ್ತಾ ಇದೆ, ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಲೋಡ್ ಆಗಿದೆ ಈಗ.
Allow Instagram to take pictures and record video.
ನೀವು ಫಸ್ಟ್ ಟೈಮ್ ಇದನ್ನು ಯೂಸ್ ಮಾಡ್ತಿದ್ರೆ ಮೊದಲು ರೆಕಾರ್ಡ್ ಆಡಿಯೋ ಇಷ್ಟಿಷ್ಟು ಸ್ಟೋರೇಜ್ದು ಪರ್ಮಿಷನ್ ಕೇಳುತ್ತೆ. ಪರ್ಮಿಷನ್ ಕೊಡಿ, ಅಲೋ ಕೊಡಿ.
Deny. Allow.
Hello ಕೊಟ್ಟಿದ್ದೀನಿ.
Allow Instagram to access photos, media and files on your device.
Photos ವೀಡಿಯೋಸ್ಗಳನ್ನ access ಮಾಡೋಕ್ಕೆ ಅಲೋ ಕೇಳ್ತಿದೆ, ಅಲೋ ಕೊಡೋಣ.
Deny. Allow. Allow Now Instagram to record audio.
Record audio ಈಗ ಪ ಅಲೋ ಕೇಳ್ತಿದೆ, ಅಲೋ ಕೊಡೋಣ.
Instagram.
ಇವಾಗ ಇಲ್ಲಿ ನಾವು ರೀಲ್ಸ್ಗಳನ್ನ ಶೇರ್ ಮಾಡಿ ಆ್ಯಡ್ ಟು ಸ್ಟೋರ್ ಒಳಗಡೆ ಒಳಗಡೆ ಹೋದೋ. ಇವಾಗ ಇಲ್ಲೂ ಕೂಡ ರೀಲ್ಸ್ ಪ್ಲೇ ಆಗ್ತಾ ಇದೆ, ಅಂದರೆ ಅದು ಡೌ ಲೋಡ್ ಆಗಿದೆ, ಇನ್ನೂ ಡೌನ್ಲೋಡ್ ಆಗಿಲ್ಲ. ಇಲ್ಲಿ ಡೌನ್ಲೋಡ್ ಮಾಡಬೇಕಂದ್ರೆ ನೀವು ಸ್ವೈಪ್ ಮಾಡ್ತಾ ಬಂದರೆ ನಿಮಗೆ ಮೆನ್ಯೂ ಅಂತ ಆಪ್ಷನ್ ಸಿಗುತ್ತೆ. ನೀವು ಸ್ವೈಪ್ ಮಾಡ್ತಾ ಬನ್ನಿ.
Add text. Button.
Add text,
Images and stickers. Button.
emojis and stickers, music,
Music. Button. More actions. Image.
more action.
More actions. Image.
ಈ ಮೋರ್ ಆಕ್ಷನ್ ಇಮೇಜಸ್ ಅಂತಿದೆಯಲ್ಲ, ಇದ್ರ ಮೇಲೆ ಟ್ಯಾಪ್ ಮಾಡಿ.
Pop dash up window on top. Start recording on bottom.
ಇಲ್ಲಿ ಒಂದು ಪಾಪಪ್ ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಸೇವ್ ಅಂತ ಆಪ್ಷನ್ ಸಿಗುತ್ತೆ ನೋಡಿ.
Save. Button.
ನೋಡಿ ಸೇವ್ ಅಂತ ಆಪ್ಷನ್ ಸಿಕ್ಕುತ್ತೆ, ಇದ್ರ ಮೇಲೆ ಟ್ಯಾಪ್ ಮಾಡೋಣ. ಇವಾಗ
Processing on top. Start recording on bottom.
ನೋಡಿ ಪ್ರೋಸೆಸ್ ಆಗ್ತಾ ಇದೆ, ಲೋಡ್ ಆಗ್ತಾ ಇದೆ ವಿಡಿಯೋ. ಹಾಗೆ ಇನ್ನು ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡದೆ ಹಾಗೆ ಹೋಗಬೇಡಿ, ಲೈಕ್ ಮಾಡಿ. ಲೈಕ್ ಮಾಡಿದಷ್ಟು ಮುಂದಿನ ವಿಡಿಯೋ ಮಾಡೋಕ್ಕೆ ನಮಗೆ ಒಂದು ಮೋಟಿವೇಶನ್ ಸಿಕ್ಕಿದಾಗ ಆಗುತ್ತೆ. ಹಾಗೆ ಯಾರ್ಯಾರು instagram ಜಾಸ್ತಿ ಯೂಸ್ ಮಾಡ್ತೀರಾ ಅವರು ಈ ರೀಲ್ಸ್ಗೆ ಅವ್ರಿಗೆಲ್ಲ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಹಾಗೂ ನಿಮ್ಮ ಫ್ಯಾಮ್ಲಿಗಳಿಗೆ.
Video saved. Instagram.
ಈಗ ವಿಡಿಯೋ ಸೇವ್ ಆಗಿದೆ. ಈಗ ಈ ವಿಡಿಯೋನ ನಾವು ನಮ್ಮ ಫೈಲ್ಸಲ್ಲಿ ಹೋಗಿ ನೋಡೋಣ ಬನ್ನಿ.
Home. System launcher. Camera. Four minutes. Stop recording. Camera. twenty-four. Open folder card top. Files.
ನಾನು ಫೈಲ್ಸ್ ಒಳಗಡೆ ಹೋಗ್ತಾಯಿದ್ದೀನಿ ಇವಾಗ.
Files.
ಇಲ್ಲಿ ವಿಡಿಯೋ ಆಪ್ಷನ್ ಒಳಗಡೆ ಹೋಗೋಣ.
Videos. Videos. Today.
ನೋಡಿ ಟುಡೇ ಅಂತಿದೆ, ಅದ್ರ ಪಕ್ಕದಲ್ಲೇ ಇವಾಗ ಡೌನ್ಲೋಡ್ ಮಾಡಿರೋದು
Vid underscore two zero two four one two one eight underscore two two three nine four zero underscore one hundred twenty-one dot M P four. Files by Google. Vid underscore two zero two four one two.
ನೋಡಿ. ಇವಾಗ ಡೌನ್ಲೋಡ್ ಮಾಡಿರೋ ವಿಡಿಯೋ ಪ್ಲೇ ಆಗ್ತಾ ಇದೆ. ಇದೇ ರೀಲ್ಸ್ ನಾನು ಅಲ್ಲಿ ಡೌನ್ಲೋಡ್ ಮಾಡಿದ್ದು, ಡೌನ್ಲೋಡ್ ಆಗಿದೆ. ಇದರಿಂದ ಬೇಕಾದ್ರೆ ನಾವು ಇವಾಗ ವಾಟ್ಸಪ್ಗೆ ಸ್ಟೇಟಸ್ಗೆ ಶೇರ್ ಎಲ್ಲ ಮಾಡ್ಕೋಬೋದು. ಓಕೆ
Home.
Okay friends, ಇಂದಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಹಾಗೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, mahithi balaga YouTube ಚಾನಲ್ಗೆ. ನಿಮಗೆ ಇದೇ ಥರ ಒಳ್ಳೊಳ್ಳೆ ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತೀವಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕೂಡ ನೀವು ಕಮೆಂಟ್ ಕೂಡ ಮಾಡ್ಬೋದು. ಓಕೆ, ಬೇರೆ ಆ್ಯಪ್ಗಳು ಯೂಸ್ ಮಾಡಿದೆ instagram ಈ ರೀತಿಯಾಗಿ ನೀವು ವೀಡಿಯೋನ ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ಸುಮ್ಮನೆ ಬೇರೆಗಳ ಆ್ಯಪ್ಗಳೆಲ್ಲ ಡೌನ್ಲೋಡ್ ಮಾಡಿಕೊಂಡು ಅದಕ್ಕೆಲ್ಲ ಸುಮ್ಮನೆ ಸ್ಟೋರೇಜು ಅದೆಲ್ಲ ಯಾಕೆ ಬೇಕು?
ಅದ್ರ ಬದಲು instagram ಈ ಥರ ರೀಲ್ಸ್ಗಳನ್ನ ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ಇನ್ನು ಇನ್ನು ಮುಂದಿನ ವೀಡಿಯೋದಲ್ಲಿ ಆಡಿಯೋ ಹೇಗೆ ಡೌನ್ಲೋಡ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಆ ವಿಡಿಯೋ ನಿಮ್ಗೆ ಬೇಕು ಅಂದರೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋಗೆ ಮಿನಿಮಮ್ ಫಿಫ್ಟಿ ಲೈಕ್ ಎಕ್ಸ್ಪೆಕ್ಟ್ ಮಾಡ್ತೀನಿ. ಫಿಫ್ಟಿ ಲೈಕ್ ಮಾಡಿದ್ರೆ ನಮಗೊಂದು ಮೋಟಿವೇಶನ್ ಸಿಕ್ತಂಗಾಗುತ್ತೆ ನೆಕ್ಸ್ಟ್ ವೀಡಿಯೋಗೆ. ಪ್ರತಿಯೊಬ್ಬರು ಕೂಡ ತಪ್ಪದೆ ಲೈಕ್ ಮಾಡಿ. ಓಕೆ, thank you friends. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.
twenty-four. six minutes. twenty. Camera. Windows. Stop. six minutes. Stop.